ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಸುಮಾರು ಜನ bengaluru bulls ಅಭಿಮಾನಿಗಳೆಲ್ಲರೂ ಕೂಡ ಗುರು bengaluru bulls ಪ್ಲೇ ಆಫ್ಗೆ ಹೋಗೋಕ್ಕೆ ಚಾನ್ಸ್ ಇದೆಯಾ ಚಾನ್ಸ್ ಇದೆಯಾ ಅಂತ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ಕೇಳ್ತಿದ್ರೆ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಅಂತ ಹೇಳಬೇಕು. bengaluru bulls ಪ್ಲೇ ಆಫ್ಗೆ ಹೋಗೋಕೆ ಇಂದು ಕೂಡ ಚಾನ್ಸ್ ಇದೆಯಾ ಅಥವಾ ಇಲ್ವಾ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಪಿ ಕೆ ಎಲ್ ಸೀಸನ್ ಟೆನ್ ನಮ್ಮ bengaluru bulls ಖಾಲಿ ಖಾಲಿ ಜೀರೋ ಅಂತ ಹೇಳಬೇಕು. ಯಾವುದೇ ಒಂದು ಇದರಲ್ಲೂ ಕೂಡ ಭಾಗಿ ಇಲ್ಲ ನಮ್ಮ bengaluru bulls ಅಂತ ಹೇಳಬೇಕು. ಹೈಯೆಸ್ಟ್ ಟಚ್ ಪಾಯಿಂಟಲ್ಲೂ ಕೂಡ ಇಲ್ಲ, ನಮ್ಮ ಟ್ಯಾಕಲಲ್ಲೂ ಇಲ್ಲ, ನಮ್ಮ bengaluru bulls ಖಾಲಿ ಖಾಲಿ ಅಂತ ಹೇಳಬೇಕು. ಹೊಸ ನಿಮ್ಮ ಭರತ್ ಅವರು ರೇಸಲ್ಲಿದ್ದರು, ಆದರೆ ಈ ಸಲ ಅವರು ಮ್ಯಾಚಲ್ಲೇ ಇಲ್ಲ ಅಂತ ಹೇಳಬೇಕು. ಆ ರೀತಿ ಆಟ ಆಡ್ತಿದ್ದಾರೆ ಭರತ್ ಅಂತ ಹೇಳಬೇಕು. ಪಿ ಕೆ ಎಲ್ ಪಾಯಿಂಟ್ಸ್ ಟೇಬಲಲ್ಲಿ ಇನ್ನು ಪ್ಲೇ ಆಫ್ ರೇಸಲ್ಲಿ ಇದ್ದಾರೆ ಅಂತಂದರೆ ಯಾವುದೇ ಕಾರಣಕ್ಕೂ ಚಾನ್ಸ್ ಇಲ್ಲ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚು ಗುಜರಾತ್ ಜೈಂಟ್ಸ್ ಗೆದ್ದಿತ್ತು ಅಂತಂದರೆ ಒಂದು ಚಾನ್ಸ್ ಇರೋದು ನಮ್ಮ bengaluru bulls ಅಂತ ಹೇಳಬೇಕು. ನೋಡ್ತಾ ಇರ್ಬೋದು, ಎಲ್ಲ ಮ್ಯಾಚು ಗೆಲ್ತು ಅಂದರೆ ಇನ್ನು ಉಳಿದ್ರೆ ಎರಡು ಮ್ಯಾಚ್ ಗೆಲ್ತು ಅಂದರೆ ಐವತ್ತೆಂಟು ಪಾಯಿಂಟ್ ತಾತಾರೆ bengaluru bulls ಅಂತ ಹೇಳಬೇಕು. ಏನೋ ಸೆವೆನ್ಗೆ ಹೋಗೋ ಚಾನ್ಸ್ ಇದೆ ಅಷ್ಟೇ ಅಂತ ಹೇಳಬೇಕು. ಸಿಕ್ಸ್ಗೆ ಅಂತ ಹೋಗೋ ಚಾನ್ಸ್ ಇಲ್ಲ, ಅರವತ್ತರ ಪಾಯಿಂಟ್ ಆಲ್ರೆಡಿ ಇದೆ ಅಂತ ಹೇಳಬೇಕು ಹರಿಯಾಣ ಸ್ಟೀಲರ್ಸ್ಗೆ. ಇನ್ನು ಪಟ್ನಾ ಆಲ್ಮೋಸ್ಟ್ ಅವರು ಕೂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತಾರೆ ಅಂತಲೇ ಅನ್ಕೊಳ್ತೀನಿ. ಆಲ್ರೆಡಿ ನಾಲ್ಕು team Gujarat, Dabang Delhi, Puneri, Jaipur already qualify ಆಗಿ ಟೇಬಲ್ ಫೋರಲ್ಲಿ ಕೂತಾರೆ ಅಂತ ಹೇಳ್ಬೇಕು. ಇನ್ನು ಪಟ್ನಾ, ಹರಿಯಾಣ, ಬೆಂಗಳೂರಿಗೆ ಚಾನ್ಸ್ ಇದೆ ಅಂತ ಹೇಳಬೇಕು. ಇನ್ನು bengaluru bulls, Tamil Thalaivas, U P Yoddha, U Mumba, Telugu Titans ಚಾನ್ಸೇ ಇಲ್ಲ ಅಂತ ಹೇಳಬೇಕು ಗುರು. ಇನ್ನು bengaluru bulls ಯಾವುದೇ ರೀತಿ ಚಾನ್ಸ್ ಇಲ್ಲ, ಯಾರು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋಕೆ ಹೋಗಬೇಡಿ. ಇನ್ನು bengaluru bulls ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಆಡಬೇಕು ಪಿ ಕೆ ಎಲ್ ಪಾಯಿಂಟ್ಸ್ ಅಂತ ಹೇಳಬೇಕು. ಏನಾರ ಬೆಂಗಳೂರು ವಾಸರಿಗೂ ಕಷ್ಟ ಅಂತ ಹೇಳಬೇಕು. ಹರಿಯಾಣದವ್ರು ಯಾವುದೇ ಮ್ಯಾಚು ಗೆಲ್ಲಿಲ್ಲ ಅಂತಾರೆ ಮಾತ್ರ ಬೆಂಗಳೂರು ವಾಸರಿಗೆ ಚಾನ್ಸ್ ಇರುತ್ತೆ. ಇಲ್ಲ ಅಂತಂದರೆ ಈಗ ಹೆಂಗೆ ಅವರು ಅದೇ ರೀತಿ ಕ್ವಾಲಿಫೈ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತಾರೆ ಅಂತ ಹೇಳಬೇಕು. ಈಗ ಹರಿಯಾಣ ನೆಕ್ಸ್ಟ್ ಮ್ಯಾಚು ಪಟ್ನಾ, ಏನಾರ ಪಟ್ನಾ ಗೆಲ್ತು ಅಂದರೆ ನೆಕ್ಸ್ಟ್ ಮ್ಯಾಚ್ ಪಟ್ನಾ ಆಗುತ್ತೆ ಅಂತ ಹೇಳಬೇಕು. ಹರಿಯಾಣದವ್ರು ಗೆಲ್ತು ಅಂತಂದರೆ ಹರಿಯಾಣದವ್ರಿಗೆ ಚಾನ್ಸ್ ಇದೆ ಅಂತ ಹೇಳಬೇಕು. ನಮ್ಮ bengaluru bulls ಮೇಲೂ ಕೂಡ ಹರಿಯಾಣದವ್ರ ಮ್ಯಾಚ್ ಇದೆ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ಅವ್ರದ್ದೇ ಅಂತ ಹೇಳಬೇಕು, ನಮ್ಮ ಮೇಲೆ ಅಂತ ಹೇಳಬೇಕು. bengaluru bulls ಚೆನ್ನಾಗಿ ಆಟ ಆಡಲಿ, ಒಳ್ಳೆ ಅಭಿಮಾನಿಗಳು ಖುಷಿ ರೀತಿ ಕೊಡೋ ರೀತಿ ಆಟ ಆಡಲಿ, ಹೊಸ ಆಟಗಾರ ಟ್ರೈ ಮಾಡಲಿ ಅಂತ ಭಾವಿಸೋಣ. ಸಿಗೋಣ ನೆಕ್ಸ್ಟ್ ಆಟ, ಬಾಯ್ ಬಂದು ನಮಸ್ಕಾರ, ಜೈ bengaluru bulls.